ನಾನು ಮಾರ್ಕೆಟಿಂಗ್ ಮಾಡುವವರಿಗೆ ಒಂದು ಸಣ್ಣ ಸಲಹೆ ನೀಡುತ್ತಿದ್ದೇನೆ. ನಾವು ಜಾಹೀರಾತು ಮಾಡಿದಾಗ ನಾವು ಬ್ರೋಷರ್ಗಳಲ್ಲಿ, ಪತ್ರಿಕೆಗಳಲ್ಲಿ ಅಥವಾ ಆನ್ಲೈನ್ನಲ್ಲಿ ಜಾಹೀರಾತು ಮಾಡುತ್ತೇವೆ. ನಾವು ಬಹಳಷ್ಟು ಜಾಹೀರಾತು ಮಾಡಿದರೂ ಕೆಲವೊಮ್ಮೆ ಅದು ಪರಿಣಾಮಕಾರಿಯಾಗುವುದಿಲ್ಲ. ಉದಾಹರಣೆಗೆ, ನಾವು ಇತರ ಮುಂದೆ ಅಥವಾ ಇತರ ಸ್ಥಳಗಳಲ್ಲಿ ಇದನ್ನು ವಿತರಿಸಿದಾಗ ನಾವು ತಕ್ಷಣ ಅದನ್ನು ನೋಡುತ್ತೇವೆ. ಕೆಲವೊಮ್ಮೆ ನಾವು ಪ್ಯಾಕೇಜ್ ಅನ್ನು ತಕ್ಷಣವೇ ಮುಚ್ಚುತ್ತೇವೆ ಅಥವಾ ಅದರಲ್ಲಿ ಏನು ಇದೆ ಎಂದು ನೋಡುತ್ತೇವೆ ಮತ್ತು ನಾವು ಅಲ್ಲಿ ಬಹಳಷ್ಟು ಕಳೆದು ಹೋಗುತ್ತೇವೆ. ಅದರ ಬದಲು ನಾವು ಅವರಿಗೆ ಒಂದು ಆಫರ್ ಅನ್ನು ನೋಡುತ್ತೇವೆ. ನೀವು ಎಟಿಎಂ ಕಾರ್ಡ್ಗೋಲಾದ ಭೇಟಿಯ ಕಾರ್ಡ್ ಅನ್ನು ಮಾಡಿದ್ದರೆ ಮತ್ತು ಏನಾದರೂ ಮುಖ್ಯವಾದ ಆಫರ್ ನೀಡಿದರೆ, ಒಂದು ಐಟಂಗಾಗಿ ಒಬ್ಬೇ ಆಫರ್. ಈಗ ನೀವು ಕೆಲವು ಸೂಪರ್ ಮಾರ್ಕೆಟ್ಗಳಿಗೆ ಹೋಗಿ ಅದನ್ನು ನೋಡಿದರೆ ಅದು 9 ರೂಪಾಯಿಗೆ ಸಕ್ಕರೆ ಎಂದು ಬರೆಯಲಾಗಿದೆ ಮತ್ತು ಜನರು ಅದನ್ನು ಖರೀದಿಸುತ್ತಾರೆ. ಹೀಗಾಗಿ ಅಂತಹ ಒಂದು ಸಭೆಯಲ್ಲಿ ನೀವು ಒಂದು ವಿಷಯವನ್ನು ಉಚಿತವಾಗಿ ನೀಡಬೇಕು ಮತ್ತು ಜನರಿಗೆ ಮೌಲ್ಯವಿರುವ ಒಂದು ಐಟಂ ಅನ್ನು ನೀವು ಲಾಭವಿಲ್ಲದೆ ಮಾಡಬಹುದು. ತಿಂಗಳಿಗೆ 2 ಬಾರಿ. ಆದರೆ ನೀವು ಕೇವಲ ಉತ್ಪಾದನಾ ಶುಲ್ಕವನ್ನು ಮಾತ್ರ ನೀಡಿದರೆ ಮತ್ತು ಅದು ಸಂಪೂರ್ಣ ರೂಪದಲ್ಲಿ ಇದ್ದರೆ ನೀವು ಖಂಡಿತವಾಗಿ ಖಂಡಿತವಾಗಿ ಉತ್ತಮ ಮಾರ್ಕೆಟಿಂಗ್ ಪಡೆಯಬಹುದು. ನಾನು ಒಂದು ಕಾರ್ಯಕ್ರಮಕ್ಕಾಗಿ ಇದನ್ನು ಕೋಜಿ ಕೋಡ್ನಲ್ಲಿ ಕೂಡ ಹಾಕಿದ್ದೇನೆ. ನಮ್ಮ ವಿಷಯಗಳನ್ನು ಅದರಲ್ಲಿ ಮುದ್ರಣ ಮಾಡುವುದು ಮತ್ತು ಈ ಪಾಸ್ ಅನ್ನು ಬಳಸುವುದು ಮೂಲಕ ನಾವು ಕಾರ್ಯಕ್ರಮವನ್ನು ಉಚಿತವಾಗಿ ನೋಡಬಹುದು. ಪ್ರಮುಖ ಆರಂಭ, ವಿಶೇಷವಾಗಿ ಪೋಷಕರಿರುವ ಅಂಗಡಿಯಲ್ಲಿ ಕೋಜಿ ಕೋಡ್ನಲ್ಲಿ ಆ ಆಫರ್ ಅನ್ನು ಉಚಿತವಾಗಿ ಪ್ರದರ್ಶಿಸುತ್ತದೆ ಮತ್ತು ಇತರ ಅಂಗಡಿಗಳಿಗೆ ಅನ್ವಯಿಸುತ್ತದೆ. ಅದರ ಕಾರಣದಿಂದ ಅವರು ನನ್ನ ಜಾಹೀರಾತುವನ್ನು ಒಂದು ವಾರದ ಕಾಲ ತಮ್ಮ ಕೈಗಳಲ್ಲಿ ಇಟ್ಟುಕೊಳ್ಳುತ್ತಾರೆ ಮತ್ತು ಆ ಜಾಹೀರಾತು ಆ ಕಾರ್ಯಕ್ರಮಕ್ಕೆ ಬರುವುದಾಗಿದೆ.
ಖಂಡಿತವಾಗಿ.
ಅದರ ಮೂಲಕ ಬಹಳಷ್ಟು ವ್ಯಾಪಾರವನ್ನು ಪರಿವರ್ತಿಸಲು ಸಾಧ್ಯವಾಗುತ್ತದೆ. ನಾವು ವಿಷಯಗಳನ್ನು ಸರಿಯಾಗಿ ಕಲಿಯುತ್ತೇವೆ ಮತ್ತು ಅರ್ಥ ಮಾಡಿಕೊಳ್ಳುತ್ತೇವೆ. ನಂತರ ನಮ್ಮ ಹಣವನ್ನು ಹೂಡಿದರೆ ನಾವು ಹೂಡಿದ ಪ್ರತಿಯೊಂದು ರೂಪಾಯಿಗೆ 100 ರೂಪಾಯಿಗಳನ್ನು ಖಂಡಿತವಾಗಿ ಪಡೆಯಬಹುದು. ಹೀಗಾಗಿ ನೀವು ಈ ವಿಷಯವನ್ನು ಇಷ್ಟಪಟ್ಟರೆ ಇದನ್ನು ಉಳಿಸಿ. ಇಷ್ಟಪಟ್ಟರೆ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನೀವು ವಿಷಯದಲ್ಲಿ ಆಸಕ್ತಿದಾರರು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರಿಗೆ ಹಂಚಿ. ಸ್ಕ್ರಿಪ್ಟ್ ಪರಿಶೀಲಿಸಿ, ಅಪ್ಲಿಕೇಶನ್ಗಳನ್ನು ಕಾಣುತ್ತೀರಿ. ನಿಮಗೆ ಯಾವುದೇ ಅನುಮಾನವಿದ್ದರೆ ನೀವು ಆ ಲಿಂಕ್ ಮೂಲಕ ನಿಖರವಾದ ಮಾಹಿತಿಗಾಗಿ ಸೇರಬಹುದು.
ಸರಿಯಾಗಿದೆ.